ನಮಸ್ಕಾರ ವೀಕ್ಷಕರೇ, Jyoti Baligar ಚಾನಲ್ಗೆ ಸ್ವಾಗತ. ಹರಿ ಓಂ. ಈ ದಿವಸ ನೋಡ್ರಿ, ನಾನು ನಾಳೆ ಈ ಆಷಾಢ ಮಾಸದಲ್ಲಿ ಬರ್ತಕ್ಕಂತಹ ಕಾಮಿಕ ಏಕಾದಶಿ ಯಾವಾಗ ಇದೆ ಮತ್ತು ಅದರ ಸ್ವಲ್ಪ ಮಹತ್ವವನ್ನು ಈ ವಿಡಿಯೋದೊಳಗೆ ನಾನು ಹೇಳ್ತೀನಿ ನೋಡ್ರಿ. ಈ ಕಾಮಿಕ ಏಕಾದಶಿ ಬರೋದು ಜುಲೈ 31, ಆಷಾಢ ಮಾಸ ಕೃಷ್ಣ ಪಕ್ಷ ಏಕಾದಶಿ ಈ ದಿನ ಬರ್ತೈತೆ ನೋಡ್ರಿ. ಈ ಒಂದು ಏಕಾದಶಿಯನ್ನು ನಾವು ಇವತ್ತಿನ ದಿವಸನೇ ನೈಟಿಂದ ಪ್ರಾರಂಭ, ಅಂದ್ರೆ ಇವತ್ತು ಫಲಹಾರ, ನಾಳೆ ಏಕಾದಶಿ ಪೂರ್ತಿ ಆಚರಣೆ ಮಾಡುವಂಥದ್ದು. ಅವರವರ ಶಕ್ತಿ ಅನುಸಾರ ಮಾಡೋದು. ಈ ಇಷ್ಟಾರ್ಥ ಸಿದ್ಧಿಗಾಗಿ ನಾವು ಈ ಒಂದು ಏಕಾದಶಿಯನ್ನು ಮಾಡಬೇಕಾಗ್ತೈತಿ. ನಾವು ಬೇರೆ ಯಾವುದೇ ಪೂಜೆ ಮಾಡದೇ ಇದ್ದರೂ ಪರವಾಗಿಲ್ಲ, ಈ ಏಕಾದಶಿಯನ್ನು ಮಾಡಿದಂತಂದ್ರೆ ಎಲ್ಲ ಒಂದು ಪೂಜೆಗಳಿಗೂ ಸಮ ಅಂತ ಹೇಳ್ಬೋದು. ಮಾಡೋಕ್ಕಾಗಿಲ್ಲ ಅಂತಂದ್ರೆ ನಾವು ಇದೊಂದು ಪೂಜೆ ಮಾಡಿದ್ರೆ ಸಾಕು. ಈ ಒಂದು ಏಕಾದಶಿ ದಿನ ನಾವು ಲಕ್ಷ್ಮೀನಾರಾಯಣ ಪೂಜೆಯನ್ನು ಮಾಡ್ಬೋದು. ಮತ್ತು ನಿಮ್ಮ ಹತ್ರ ಲಕ್ಷ್ಮೀನಾರಾಯಣ ಫೋಟೋ ಇಲ್ಲ ಅಂದರೆ ಶ್ರೀಕೃಷ್ಣನ ಫೋಟೋ ಇಟ್ಟು ಪೂಜೆಯನ್ನು ಮಾಡಿರಿ. ನಾವು ಯಾವ ಥರ ಪೂಜೆ ಮಾಡ್ತೀವಿ ನೋಡಿರಿ, ಆ ಥರನ ಪೂಜೆ ಮಾಡಬೇಕು. ಎಕ್ಸ್ಟ್ರಾ ಅಂತ ಏನಿಲ್ಲ. ಇದು ಏನಪ್ಪ ಅಂತಂದ್ರೆ ವಿಷ್ಣುವಿನ ಆರಾಧನೆ ಮಾಡುವಂಥದ್ದು. ಈ ದಿನ ಇಷ್ಟಾರ್ಥ ಸಿದ್ಧಿಗಾಗಿ ನಾವು ಈ ಪೂಜೆಯನ್ನು ಮತ್ತು ಈ ಏಕಾದಶಿಯನ್ನು ಆಚರಣೆ ಮಾಡಬೇಕಾಗ್ತತಿ. ಬೆಳಗ್ಗೆನೇ ಬೇಗ ಪೂಜೆಯನ್ನು ಮಾಡಿ ಮುಗಿಸ್ಕೋಬೇಕು. ಇದು ಮನೆಯಲ್ಲಿ ಎಲ್ಲರ ಮತ್ತು ಅಭ್ಯುದಯಕ್ಕಾಗಿ ಈ ಪೂಜೆಯನ್ನು ಮಾಡುವಂಥದ್ದು. ನಾವು ಈ ದಿವಸ ಏಕಾದಶಿ ದಿವಸ ಅಂತಂದರೆ ಏನೂ ಊಟ ಅಂತೂ ಏನೂ ಮಾಡೋಷ್ಟಿಲ್ಲ, ಬರೀ ಫಲಹಾರವನ್ನು ಸೇವನೆ ಮಾಡ್ಬೋದು. ಅಂದರೆ ಹಣ್ಣು ಹಾಲು ಈ ಥರ ಅಷ್ಟೆ. ಏಕಾದಶಿ ಅಂತಂದ್ರೆ ಹಂಗೆ. ಮಾರನೇ ದಿವಸ ದ್ವಾದಶಿ ದಿವಸ ಬೆಳಗ್ಗೆ ಪೂಜೆಯನ್ನು ಮಾಡಿ ಆಮೇಲೆ ನಾವು ಏನಾರ ಸ್ವಲ್ಪ ತಿನ್ಬೋದು. ಈ ಏಕಾದಶಿ ಮಹತ್ವವನ್ನು ಸ್ವತಃ ಶ್ರೀಕೃಷ್ಣ ಪರಮಾತ್ಮ ಧರ್ಮರಾಜನಿಗೆ ಹೇಳಿರುವಂಥದ್ದು ಈ ಏಕಾದಶಿ ಮಹತ್ವ ನೋಡ್ರಿ. ಈ ಏಕಾದಶಿಯನ್ನು ಮಾಡೋದ್ರಿಂದ ನಮಗೆ ಪಾಪ ಪರಿಹಾರ ಆಗುತ್ತೆ. ರಾತ್ರಿಗೆ ಇವತ್ತು ಸ್ವಲ್ಪ ಲೈಟಾಗಿ ಉಪಹಾರವನ್ನು ಸೇವಿಸಿ ನಾಳೆಯಿಂದ ಏಕಾದಶಿ ಪೂರ್ತಿ ಆಚರಣೆ ಮಾಡಬೇಕು. ಯಥಾಶಕ್ತಿ ಅವ್ರವ್ರಿಗೆ ಯಾವ ಥರ ಆಗುತ್ತೆ ಆ ಥರ, ಅಂದರೆ ಪೂರ್ತಿ ನಿರಾಹಾರ ಮಾಡ್ತಾರೆ ಅಥವಾ ಒಂದು ಸ್ವಲ್ಪ ಏನಾದರೂ ಹಣ್ಣು ಹಾಲು ಸ್ವಲ್ಪ ಅವಲಕ್ಕಿ ಸಾಬುದಾನಿ ಈ ಥರ ತಿಂದು ಸಹ ಏಕಾದಶಿ ಮಾಡ್ತಾರೆ. ಅಂದ್ರೆ ಅದರೊಳಗೆ ಉಪ್ಪು ಖಾರ ಅದೇನೋ ಹಾಕಷ್ಟಿಲ್ಲ. ಈಗ ನಾವು ಒಗ್ಗರಣೆ ಹಾಕಿ ತಿಂತೀವಲ್ಲ ಆ ಥರ ಇಲ್ಲ. ಆದ್ದರಿಂದ ಎಲ್ಲರೂ ಏನು ಮಾಡ್ತಾರೆ ಅಂತಂದ್ರೆ ಹಣ್ಣು ಹಾಲು ತೊಗೋಬೋದು. ಯಾಕಂದ್ರೆ ಕೆಲವ್ರಿಗೆ ಟ್ಯಾಬ್ಲೆಟ್ಸ್ ಎಲ್ಲ ತೊಗೊಳೋದಿರುತ್ತೆ, ಸಾಯಂಕಾಲ ನೈಟ್ವರೆಗೂ ಉಪವಾಸ ಇರೋಕ್ಕಾಗಲ್ಲ. ಹೀಗಾಗಿ ಮಾರನೇ ದಿವಸ ನಾವು ಬೆಳಗ್ಗೆ ಪೂಜೆ ಮಾಡಿ ದೇವ್ರಿಗೆ ನೈವೇದ್ಯ ಮಾಡಿ ಆ ನಂತರ ನಾವು ಈ ಒಂದು ಏನು ನಮಗೆ ಸ್ವಲ್ಪ ಉಪಹಾರವನ್ನು ಸೇವಿಸ್ಬೋದು.
ಇದು ಏಕಾದಶಿ ನೋಡ್ರಿ. ಈ ಥರ ಭಗವಂತನ ನಾಮಸ್ಮರಣೆಯನ್ನು ಮಾಡೋದ್ರಿಂದ ನಮಗೆ ಒಂದು ಪುಣ್ಯ ಬರ್ತೈತಿ. ಈ ಏಕಾದಶಿ ದಿನ ಮಾಡಿದ್ರಪ್ಪ ಅಂದ್ರೆ ಗೋದಾನ ಮಾಡಿದಷ್ಟು ಪುಣ್ಯ ನಮಗೆ ಸಿಗುತ್ತಂತ ಹೇಳ್ತಾರೆ ನಮ್ಮ ಹಿಂದಿನ ಋಷಿಮುನಿಗಳು ಪುರಾಣದೊಳಗೆ. ಪಾಪ ಎಲ್ಲ ಕಳೆದು ಪುಣ್ಯ ಬರ್ತೈತಿ. ನಮಗೇನು ಮಾಡೋಕ್ಕಾಗಿಲ್ಲ ಅಂತಂದ್ರೆ ಈ ಒಂದು ಏಕಾದಶಿ ಆಚರಣೆಯನ್ನು ಮಾಡಿದ್ರೆ ಭಾಳ ಅಂದ್ರೆ ಭಾಳ ಚಲೋ ನೋಡ್ರಿ ಫ್ರೆಂಡ್ಸ್. ಈ ದಿವಸ ನೀವೇನು ಮಾಡಿರಿ, ವಿಷ್ಣು ಸಹಸ್ರನಾಮ ಹೋದರೆ ವಿಷ್ಣುವಿನ ಆರಾಧನೆ ಮಾಡೋದ್ರಿಂದ ಈ ಒಂದು ಆಷಾಢ ಮಾಸ ಈ ಚಾತುರ್ಮಾಸ ಇರೋದ್ರಿಂದ ಭಾಳ ಒಳ್ಳೆಯದಂತಂದು ಹೇಳ್ಬೋದು. ಆಗಸ್ಟ್ 1 ಬೆಳಗ್ಗೆ ಪಾರಣೆ ಅಂದರೆ ಉಪವಾಸ ಬಿಡುವಂಥದ್ದು. ನಾವು ದೇವ್ರಿಗೆ ನೈವೇದ್ಯ ಮಾಡಿ ಪೂಜೆ ಮಾಡಿ ನೈವೇದ್ಯ ಮಾಡಿ ಆ ನಂತರ ನಾವು ಸ್ವಲ್ಪ ನಾಷ್ಟ ಏನಾದ್ರು ಸೇವನೆ ಮಾಡ್ಬೋದು. ಅಂದರೆ ದ್ವಾದಶಿ ದಿವಸ ಉಪವಾಸ ಬಿಡ್ತಕ್ಕಂಥದ್ದು. ಇದು 3 ದಿನ ಅಂತಲೇ ಹೇಳ್ಬೋದು. ದಶಮಿ ದಿವಸ ರಾತ್ರಿಯಿಂದನೇ ನಾವು ಅಂದ್ಕೊಂಡು ಮಾರನೇ ದಿವಸ ಏಕಾದಶಿ ಪೂರ್ತಿ ಮಾಡಿ ಪೂಜೆಯನ್ನು ಮಾಡಿ ಆ ನಂತರ ಉಪವಾಸ ಮಾಡಿ ದ್ವಾದಶಿ ದಿವಸ ಇದು ಮುಗಿತದೆ ನೋಡಿರಿ. ಇದೊಂದು ಪವಿತ್ರ ಅಂತಲೇ ಹೇಳ್ಬೋದು ಈ ಪೂಜೆ. ಏನೇ ಒಂದು ಬೇಡಿಕೆ ಇದ್ದರೂ ಸಹ, ನಮ್ಮ ಏನೇ ಬೇಡಿಕೆ ಇದ್ದರೂ ಸಹ ನಾವು ಈ ಏಕಾದಶಿ ದಿನ ಅಂದ್ಕೊಂಡು ಮನಸ್ಸಿನಲ್ಲಿ ಅಂದುಕೊಂಡು ಪೂಜೆಯನ್ನು ಪ್ರಾರಂಭ ಮಾಡಿ ಪೂಜೆ ಮಾಡಿ ಆನಂತರ ನಾವು ಉಪವಾಸವನ್ನು ಆಚರಣೆ ಮಾಡಬೇಕು. ಏಕಾದಶಿ ಅಂತಂದ್ರೆ ನೋಡಿರಿ ಉಪವಾಸ ವ್ರತ ಆಚರಣೆ ಮಾಡೋದು. ಏನು ಅಂದ್ಕೊಂಡ್ರೂ ಸಹ ನಿಮ್ಮ ಇಷ್ಟಾರ್ಥ ಸಿದ್ಧಿ ಆಗುತ್ತಂತ ಹೇಳ್ಬೋದು ಈ ಕಾಮಿಕ ಏಕಾದಶಿ ದಿವಸ. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗೈತಿ ಲೈಕ್ ಮಾಡಿರಿ. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗೈತಿ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಾಮೆಂಟ್ ಮಾಡಿರಿ. Thank you.